ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವೇನು ಮಾಡೋಣ, 6ನೇ ತರಗತಿಯ 6ನೇ ಪದ್ಯ ಭಾಗವಾಗಿರುವಂತಹ ಗಂಗವ್ವ ತಾಯಿ ಅನ್ನುವಂತಹ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಹಿಂದಿನ ತರಗತಿಯಲ್ಲಿ ನಾವೇನು ಮಾಡೀವಿ, ಈ ಗಂಗವ್ವ ತಾಯಿ ಅನ್ನುವಂತಹ ಒಂದು ಪದ್ಯ ಭಾಗದ ಕವಿ ಪರಿಚಯ ಹಾಗೂ ಅವರ ಕಥಾ ಸಂಕಲನಗಳನ್ನು, ಅವರ ಕವನಗಳನ್ನು, ಕೃತಿಗಳನ್ನು, ಅವರ ಹುಟ್ಟೂರನ್ನು, ಪದಗಳ ಅರ್ಥವನ್ನು ಹಾಗೂ ಪದ್ಯದ ಸಾರಾಂಶವನ್ನು ನೋಡಿದ್ದೀವಿ. ಕವಿ ಏನು ಮಾಡ್ತಾರ, ನಮ್ಮ ದೇಶದ ತುಂಬೆಲ್ಲ ಬರಗಾಲ ಬಂದಂತಹ ಸಂದರ್ಭದಲ್ಲಿ ಕವಿ ದ.ರಾ. ಬೇಂದ್ರೆಯವರು ಯಾವ ರೀತಿಯಾಗಿ ತಾಯಿಯನ್ನು ಹಲವಾರು ವಿಧ ವಿಧವಾಗಿ ಪ್ರಾರ್ಥನೆಯನ್ನು ಮಾಡಿ ಕವನದ ಮುಖಾಂತರ ತಾಯಿಯನ್ನು ಕರೆಸ್ತಾರೋ, ಅದೇ ರೀತಿಯಾಗಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ ಅವರು ಏನು ಮಾಡ್ತಾರ, ವಿಧ ವಿಧವಾಗಿ ಈಗ ಪ್ರಾರ್ಥನೆ ಮಾಡೋದ್ರ ಮುಖಾಂತರ, ಕವನಗಳನ್ನು ರಚಿಸೋದ್ರ ಮುಖಾಂತರ ಗಂಗವ್ವ ತಾಯಿಗೆ ನಮನವನ್ನು, ನುಡಿ ನಮನವನ್ನು ಸಲ್ಲಿಸ್ತಾರ. ನಮ್ಮ ಬರಡಾದಂತಹ ಭೂಮಿಗೆ ಕಣ ಕಣದಲ್ಲೂ ನೀರನ್ನು ತುಂಬು ತಾಯಿ, ನೀನು ಯಾವ ರೂಪದಲ್ಲಾದ್ರೂ ಬಾ, ಮಳೆ ರೂಪದಲ್ಲಾದ್ರೂ ಬಾ, ಸಮುದ್ರ ರೂಪದಲ್ಲಾದ್ರೂ ಬಾ, ಹಳ್ಳ ಕೊಳ್ಳ ಯಾವ ರೂಪದಲ್ಲಾದ್ರೂ ಬಾ, ಆದ್ರೆ ಒಟ್ಟಾರೆಯಾಗಿ ಈ ನಾಡಿಗೆ ನೀನೇನು ಮಾಡು, ಹಸಿರು ತುಂಬಿಸುವಂತಹ ನೀರನ್ನು ಕೊಡು ತಾಯಿ ಅಂಥೇಳಿ ತಾಯಿಗೆ ಹೋಲಿಸಿ ಏನು ಮಾಡ್ತಾರ, ಇಲ್ಲಿ ಗಂಗವ್ವ ತಾಯಿಯ ಬೇಡ್ಕೊಳ್ತಾರ. ಹೌದಲ್ರಿ? ಈಗ ನೋಡ್ರಿ, ನಮ್ಮ ದೇಶದ ಬೆನ್ನೆಲುಬು ಯಾರ? ರೈತ. ರೈತನಿಗೆ ಏನು ಬೇಕು? ಬೆಳೆ ಬೇಕು. ಬೆಳೆ ಬೇಕಂದ್ರೆ ಮಳೆ ಬೇಕು. ಮನುಷ್ಯ ಒಂದೆರಡು ದಿನ ಊಟ ಇಲ್ಲದೆ ಬದುಕ್ಬೋದು, ಆದರೆ ಒಂದು ಹನಿ ನೀರಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಹೀಗಾಗಿ ನೀರು ಹಸಿರೇ ನಮ್ಮೆಲ್ಲರ ಉಸಿರು. ಹೀಗಾಗಿ ಜಲವನ್ನ ಗಂಗವ್ವ ತಾಯಿಗೆ ಹೋಲಿಸ್ತಾರ. ನಮ್ಮೆಲ್ಲರ ಒಂದು ಉತ್ತರ ಭಾರತದಲ್ಲಿರುವಂತಹ ಒಂದು ಪ್ರಸಿದ್ಧವಾದಂಥ ನದಿಗೆ ಗಂಗಾ ನದಿ ಅನ್ನುವಂಥ ಒಂದು ಹೆಸರನ್ನು ಕೂಡ ಇಟ್ಟಿದಾರ. ಹೇಗೆ ತಾಯಿಯಾದವಳು ಎಲ್ಲವನ್ನ ನೀಗಿಸ್ತಾಳಲ್ಲ, ಆ ರೀತಿ ನೀನು ಗಂಗವ್ವ ತಾಯಿ ಅದಿ ಅಂತ ಹೇಳಿ ಕವಿ ಇಲ್ಲಿ ಏನ್ ಮಾಡ್ತಾರ, ವರ್ಣನೆಯನ್ನ ಮಾಡ್ತಾರ. ಪದ್ಯದ ಮುಖಾಂತರ, ಕವನಗಳ ಮುಖಾಂತರ ವರ್ಣನೆಯನ್ನ ಮಾಡಿ ಅವಳಿಗೆ ಹೇಳ್ತಾರ. ಪಂಚಭೂತಗಳಲ್ಲಿ ಒಂದಾಗಿರುವಂತಹ ಗಂಗಾಮಾತೆ, ನೀನು ನಮ್ಮೆಲ್ಲರ ತಾಯಿಯಂತೆ ವರ್ಣನೆಯನ್ನ ಕವಿಗಳು ಮಾಡಿದಾರ. ಇಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಆ ಪದ್ಯ ಭಾಗದ ಅಂದ್ರೆ ಗಂಗವ್ವ ತಾಯಿ ಪದ್ಯ ಭಾಗದ ಸಾರಾಂಶವನ್ನ ನೋಡಿದ್ವಿ. ಇಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಅದರ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ ಬನ್ನಿ. ಪದ್ಯ ಭಾಗ 6, ಪದ್ಯದ ಹೆಸರು ಗಂಗವ್ವ ತಾಯಿ. ಅಭ್ಯಾಸಗಳು. ಅ, ಬಿಟ್ಟ ಸ್ಥಳವನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಬಿಟ್ಟ ಸ್ಥಳವನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಯಾವ್ಯಾವ ಸೂಕ್ತ ಪದ ಅದಾವು? ನೀರವ್ವ, ಹಸುರಾಗಿ, ಗಂಗವ್ವ, ತೊಳೆಯವ್ವ, ಮಳೆಯಾಗಿ ಸುರಿಯುತ್ತ. ನೀರವ್ವ, ಹಸುರಾಗಿ, ಗಂಗವ್ವ, ತೊಳೆಯವ್ವ, ಮಳೆಯಾಗಿ ಸುರಿಯುತ್ತ. ಮೊದಲನೆಯದು ಬಾರವ್ವ ತಾಯಿ ಡ್ಯಾಶ್ ತಾಯಿ. ಬಾರವ್ವ ತಾಯಿ ಡ್ಯಾಶ್ ತಾಯಿ. ಉತ್ತರ ಬಾರವ್ವ ತಾಯಿ ಗಂಗವ್ವ ತಾಯಿ. ಬಾರವ್ವ ತಾಯಿ ಗಂಗವ್ವ ತಾಯಿ.
ಎರಡನೇದು, ಹೊಳೆಯವ್ವ ತಾಯಿ ಡ್ಯಾಶ್ ತಾಯಿ. ಹೊಳೆಯವ್ವ ತಾಯಿ ಡ್ಯಾಶ್ ತಾಯಿ. ಉತ್ತರ, ಹೊಳೆಯವ್ವ ತಾಯಿ ನೀರವ್ವ ತಾಯಿ. ಹೊಳೆಯವ್ವ ತಾಯಿ ನೀರವ್ವ ತಾಯಿ. ಮೂರನೆಯದು, ಮೈ ಮನಸ ಹೊಲಸೆಲ್ಲ ಡ್ಯಾಶ್ ತಾಯಿ. ಮೈ ಮನಸ ಹೊಲಸೆಲ್ಲ ಡ್ಯಾಶ್ ತಾಯಿ. ಉತ್ತರ, ಮೈ ಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ. ಮೈ ಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ. ನೀರವ್ವ ಗಂಗವ್ವ ಡ್ಯಾಶ್ ಬಾರವ್ವ. ನೀರವ್ವ ಗಂಗವ್ವ ಡ್ಯಾಶ್ ಬಾರವ್ವ. ಉತ್ತರ, ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ. ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ. ಐದನೆಯ ಪ್ರಶ್ನೆ, ಒಣಗಿದ ನೆಲದಾಗ ಡ್ಯಾಶ್ ಹೊಳೆಯವ್ವ. ಒಣಗಿದ ನೆಲದಾಗ ಡ್ಯಾಶ್ ಹೊಳೆಯವ್ವ. ಉತ್ತರ, ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ. ಒಣಗಿದ ನೆಲದಾಗ ಹಸುರಾಗಿ ಹೊಳೆಯವ್ವ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕೆಳಗೆ ಕೆಲವೊಂದು ಪದಗಳನ್ನು ಕೊಟ್ಟಾರೆ, ಅದಕ್ಕೆ ಸಮಾನಾರ್ಥಕ ಪದಗಳನ್ನು ಬರಿಬೇಕು. ಮೊದಲನೇದು ನೀರು, ಜಲ, ಗಂಗೆ. ಜಲ, ಗಂಗೆ. ನಭ, ಆಕಾಶ, ಆಗಸ, ಭಾನು. ಇನ್ನೊಂದು ಬರತ್ರಿ ಗಗನ. ಆಕಾಶ, ಆಗಸ, ಭಾನು, ಗಗನ. ಕುಣಿ, ಹೊಂಡ. ಕುಣಿ ಅಂದ್ರೇನು? ಹೊಂಡ. ಅದು ಸಮಾನಾರ್ಥಕ ಪದ ಹೊಂಡ. ತಾಯಿ, ಅಮ್ಮ, ಅವ್ವ, ಮಾತೆ. ತಾಯಿಗೆ ಅಮ್ಮ, ಅವ್ವ, ಮಾತೆ, ಜನನಿ ಎಲ್ಲ ಸಮಾನಾರ್ಥಕ ಪದಗಳು. ಈ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ನೀರು ನೆಲದ ಕನಕನದಾಗ ಹಾಗೂ ಮನದ ಪದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ನೀರು ನೆಲದ ಕನಕನದಾಗ ಮನದ ಪದ ಪದರಾಗ ತುಂಬಬೇಕು ಎಂದು ಕವಿ ಹೇಳುತ್ತಾರೆ. ಎರಡನೇ ಪ್ರಶ್ನೆ, ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ಉತ್ತರ, ನೀರು ನೆಲದ ಒಳ ಹೊರಗೆಲ್ಲ, ಗೆಲ್ಲ ಬೇಕ್ರ, ನೀರು ನೆಲದ ಹೊರಗೆಲ್ಲ, ಪ್ರಾಣದ ತುಂಬೆಲ್ಲ, ಪ್ರಾಣದ ತುಂಬೆಲ್ಲ ನಗು ನಗುತ್ತಾ ನಲಿಯುತ್ತಾ ಪುಟಿಯುತ್ತಾ ಕುಣಿಯುತ್ತಾ ಚಿಮ್ಮುತ್ತಾ ಜಿಗಿಯುತ್ತಾ ಹರಿಯುತ್ತಾ ಸುರಿಯುತ್ತಾ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ. ಮೂರನೇ ಪ್ರಶ್ನೆ, ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ, ಒಣಗಿದ ನೆಲದಲ್ಲಿ ಹಸುರಾಗಿ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ. ಒಣಗಿದ ನೆಲದಲ್ಲಿ ಹಸುರಾಗಿ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ.
ಈ ಕವನವನ್ನು ಬರೆದವರು ಯಾರು? ಈ ಕವನವನ್ನು ಬರೆದವರು ಯಾರು? ಉತ್ತರ: ಈ ಕವನವನ್ನು ಬರೆದವರು ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಈ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು? ನೆಲದ ಕನಕನದಾಗ ಮನದ ಪದ ಪದರಾಗ. ನೆಲದ ಕನಕನದಾಗ ಮನದ ಪದ ಪದರಾಗ. ಉತ್ತರ: ಮಳೆ ಬಾರದೆ ಇದ್ದಾಗ ರೈತರು ಗಂಗವ್ವನನ್ನು ಕವಿಯ ಮೂಲಕ ಕರೆದಿದ್ದಾರೆ. ಮಳೆ ಬಾರದೆ ಇದ್ದಾಗ ರೈತರು ಗಂಗವ್ವನನ್ನು ಕವಿಯ ಮೂಲಕ ಕರೆದಿದ್ದಾರೆ. ಹರಿಯುತ್ತ ಸುರಿಯುತ್ತ ದೋದೋ ಬಾರವ್ವ. ಹರಿಯುತ್ತ ಸುರಿಯುತ್ತ ದೋದೋ ಬಾರವ್ವ. ಜನತೆ ಗಂಗವ್ವನನ್ನು ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. ಜನತೆ ಗಂಗವ್ವನನ್ನು ಮಳೆಯಾಗಿ ಸುರಿಯುವಂತೆ ಹೇಳಿರುವುದನ್ನು ಕವಿ ಕವಿತೆಯ ಮೂಲಕ ಕರೆದಿದ್ದಾರೆ. ಮೂರನೆಯದು, ಒಣಗಿದ ನೆಲದಾಗ ಹಸಿರುಸಿರು ಉಳಿಸಾಕ. ಒಣಗಿದ ನೆಲದಾಗ ಹಸಿ ಉಸಿರು ಉಳಿಸಾಕ. ಉತ್ತರ: ಗಂಗವ್ವ ಮಳೆಯಾಗಿ ಏಕೆ ಸುರಿಯಬೇಕೆನ್ನುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ, ಇದು ವಿ ಆಗ್ಬೇಕ್ರಿ, ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಮಾಡಲು ಬರಬೇಕೆಂದು ರೈತರ ಪ್ರತಿನಿಧಿಯಾಗಿ ಕವಿ ಗಂಗವ್ವನನ್ನು ಕರೆಯುತ್ತಿದ್ದಾರೆ. ಉತ್ತರ: ಗಂಗವ್ವ ಮಳೆಯಾಗಿ ಏಕೆ ಸುರಿಯಬೇಕೆನ್ನುವ ಪ್ರಶ್ನೆಗೆ ಉತ್ತರವಾಗಿ ಕವಿ ಗಂಗವ್ವ ಒಣಗಿರುವ ನೆಲಕ್ಕೆ ಹಸಿರು ಬೆಳೆಯುವಂತೆ ಮಾಡಲು ಬರಬೇಕೆಂದು ರೈತರ ಪ್ರತಿನಿಧಿಯಾಗಿ ಕವಿ ಗಂಗವ್ವನನ್ನು ಕರೆಯುತ್ತಿದ್ದಾರೆ. ನಾಲ್ಕನೇ ಪ್ರಶ್ನೆ, ಜೀವದ ತುಣುಕಾಗಿ ಮೈ ಮನಸ ಹೊಲಸೆಲ್ಲ. ಜೀವದ ತುಣುಕಾಗಿ ಮೈ ಮನಸ ಹೊಲಸೆಲ್ಲ. ಉತ್ತರ: ಜೀವನದಲ್ಲಿ ಉಂಟಾಗಿರುವ ಎಲ್ಲ ರೀತಿಯ ಮೈ ಮನಸ್ಸಿನ ಕೊಳೆಯೆಲ್ಲ ತೆಗೆಯಲು ಗಂಗವ್ವ ಧರೆಗೆ ಇಳಿದು ಬಾ ಎಂದು ಕವಿ ಗಂಗವ್ವನಿಗೆ ಕರೆದಿದ್ದಾರೆ. ನೋಡಿ, ಜೀವನದಲ್ಲಿ ಉಂಟಾಗಿರುವ ಎಲ್ಲ ರೀತಿಯ ಮೈ ಮನಸ್ಸಿನ ಕೊಳೆಯನ್ನ ತೆಗೆಯಲು ಗಂಗವ್ವ ಧರೆಗೆ ಇಳಿದು ಬಾ ಎಂದು ಕವಿ ಗಂಗವ್ವನಿಗೆ ಕರೆದಿದ್ದಾರೆ. 2-3 ವಾಕ್ಯದಲ್ಲಿ ಉತ್ತರಿಸಿರಿ. 2-3 ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ? ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ?
ಉತ್ತರ: ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು, ಹಸಿರು ಹಸಿರಾಗಿ ಬೆಳೆದು ಎಲ್ಲರ ಉಸಿರು ಉಳಿಸುವುದು. ಗಂಗವ್ವ ಬಂದರೆ ಜನರ ಮೈ ಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರು ಪರಿಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಹನಿ ಕಣಕಣವೆಲ್ಲ ಜಗ್ಗಿಸಿ ಎಲ್ಲೆಲ್ಲೂ ಸಂತೋಷ, ನಗು, ನಲಿವು ಕಂಡುಬರುತ್ತದೆ. ನೋಡಿ, ಇನ್ನೊಮ್ಮೆ ಹೇಳ್ತೀನಿ. ಗಂಗವ್ವ ಇದ್ದರೆ ಒಣಗಿದ ನೆಲದಲ್ಲಿ ಹಸಿರು ಅಲಂಕರಿಸುವುದು, ಹಸಿರು ಹಸಿರಾಗಿ ಬೆಳೆದು ಎಲ್ಲರ ಉಸಿರು ಉಳಿಸುವುದು. ಗಂಗವ್ವ ಬಂದರೆ ಜನರ ಮೈ ಮನಸ್ಸಿನ ಕೊಳೆಯೆಲ್ಲ ತೊಳೆಯಲ್ಪಟ್ಟು ಅವರು ಪರಿಶುದ್ಧರಾಗುವರು. ನದಿಯಾಗಿ ಹರಿದಾಗ ಹನಿ ಕಣಕಣವೆಲ್ಲ ಜಗ್ಗಿಸಿ ಎಲ್ಲೆಲ್ಲೂ ಸಂತೋಷ, ನಗು, ನಲಿವು ಕಂಡುಬರುತ್ತದೆ. ಎರಡನೇ ಪ್ರಶ್ನೆ, ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಉತ್ತರ: ನೀರು ಜನರ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯವಾಗಿ ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾಗಿ ಸುರಿದರೆ ಮಾತ್ರ ನೆಲ ಹಸಿರಾಗುತ್ತದೆ, ಹಸಿರು ನೆಡಲು ಸಾಧ್ಯವಾಗುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರ ಕೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ. ನೀರು ಇಲ್ಲದೆ ಜನರ ಮೈಗಳು ಕೊಳಕಾಗಿದ್ದರೆ ಅದನ್ನು ಸ್ವಚ್ಛಗೊಳಿಸಲು ನೀರು ಅಗತ್ಯವಾಗಿ ಬೇಕು. ನೀರು ಇಲ್ಲದೆ ಬರಗಾಲ ಬಂದಲ್ಲಿ ಜನರು ಮನಸ್ಸು ತೊಡಗಿಸುತ್ತಾರೆ. ಅದರ ಬದಲು ಎಲ್ಲರಿಗೂ ತೃಪ್ತಿಯಾಗಿ ಊಟ, ಬಟ್ಟೆ ಸಿಕ್ಕಲ್ಲಿ ಅವರ ಮನಸ್ಸು ಇಂತಹ ಕೆಲಸಗಳಿಗೆ ಎಡೆ ಮಾಡುವುದಿಲ್ಲ. ಹೀಗೆ ಜನಕ್ಕೆ ಎಲ್ಲರಿಗೂ ಕವಿ ಹೇಳಿದಾಗ ನೀರು ಬೇಕು ಎಂದು. ನೀರು ಜನರ ಉಪಯೋಗಕ್ಕೆ ಪ್ರಾಣವಾಯುವಿನಷ್ಟೇ ಅಗತ್ಯವಾಗಿ ಮನುಷ್ಯನಿಗೆ ಕುಡಿಯಲು ಬೇಕು. ಮಳೆಯಾಗಿ ಸುರಿದರೆ ಮಾತ್ರ ನೆಲ ಹಸಿರಾಗುತ್ತದೆ, ಹಸಿರು ನೆಡಲು ಸಾಧ್ಯವಾಗುತ್ತದೆ. ಹಸಿರು ಎಲ್ಲರಿಗೂ ಬೇಕಾದ ಆಹಾರ ಕೊಟ್ಟು ಜೀವಿಗಳ ಉಸಿರನ್ನು ಉಳಿಸುತ್ತದೆ. ನೀರು ಇಲ್ಲದೆ ಜನರ ಮೈಗಳು ಕೊಳಕಾಗಿದ್ದರೆ ಅದನ್ನು ಸ್ವಚ್ಛಗೊಳಿಸಲು ನೀರು ಅಗತ್ಯವಾಗಿ ಬೇಕು. ನೀರು ಇಲ್ಲದೆ ಬರಗಾಲ ಬಂದಲ್ಲಿ ಜನರು ಮನಸ್ಸು ತೊಡಗಿಸುತ್ತಾರೆ. ಅದರ ಬದಲು ಎಲ್ಲರಿಗೂ ತೃಪ್ತಿಯಾಗಿ ಊಟ, ಬಟ್ಟೆ ಸಿಕ್ಕಲ್ಲಿ ಅವರ ಮನಸ್ಸು ಇಂತಹ ಕೆಲಸಗಳಿಗೆ ಎಡೆ ಮಾಡುವುದಿಲ್ಲ. ಹೀಗೆ ಜನಕ್ಕೆ ಎಲ್ಲರಿಗೂ ಕವಿ ಹೇಳಿದಾಗ ನೀರು ಬೇಕು ಎಂದು ಹೇಳುತ್ತಾರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.